ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಬೇಜಾರು ಮಾಡ್ಕೊಂಡು ಬಂದು ಫ್ರೆಂಡ್ಸ್ ಮುಂದೆ ನಿಂತಿರ್ತಾನೆ. ಆಗ ಯಾಕೋ ಮಗ ಏನಾಯಿತು, ಚೀತ ಇಲ್ಲೋ ಅಂತ ಹೇಳಿದಾಗ ಅವನಿಗೆ ನೀನು ದುಡ್ಡು ಕೊಡ್ತೀನಿ ಅಂದಿಲ್ಲ ಮಗ, ಅದಕ್ಕೆ ಖುಷಿಯಾಗಿ ಹೋಗಿ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೋತಾ ಇದ್ದಾನೆ ಕಣೋ, ಯಾಕೋ ಅಂತ ಹೇಳಿದಾಗ ಅವ್ನು ಇಲ್ಲದೆ ಇರೋದೇ ಸರಿ ಹೋಯಿತು ಮಗ, ನಿಮ್ಮ ಹತ್ರ ಯಾರ ಹತ್ರನಾದರೂ ದುಡ್ಡಿದೆಯೇನೋ ಅಂತ ಹೇಳ್ತಾರೆ. ಯಾಕೋ ಡೀಸೆಲ್ಗೆ ಏನಾದ್ರು ದುಡ್ಡು ಹಾಕ್ಸ್ಬೇಕಾ? ಇಲ್ಲ ಕಣೋ, ಅದು ನನ್ನ ಹೆಂಡತಿ ಇದ್ದಾಳಲ್ಲ ಹೆಂಡತಿ, ಅವಳು ದುಡ್ಡು ಕೊಡಲ್ಲ ಅಂತ ಹೇಳ್ಬಿಟ್ಲು ಕಣೋ ಅಂತ ಹೇಳಿದಾಗ, ಹೆಂಡ್ತಿರೆಲ್ಲ ಹಾಗೆ ಕಣೋ, ಮದುವೆ ಆಗೋವರೆಗೂ ನಾವೆಲ್ಲರೂ ಫ್ರೆಂಡ್ಸ್ಗಳು ಆರಾಮಾಗಿರ್ತೀವಿ, ಏನೇ ಬಂದರೂ ಎಲ್ಲನೂ ಹಂಚ್ಕೊಂಡು ತಿಂದ್ಕೊಂಡು ಇರ್ತೀವಿ, ಆದರೆ ಮದುವೆ ಅಂತ ಆದಮೇಲೆ ಹೆಂಡತಿ ಹೇಳ್ದಂಗೆ ಕೇಳಬೇಕಾಗುತ್ತೆ ಕಣೋ ಅಂತ ಹೇಳಿದಾಗ, ಅದು ನಂದು ದುಡ್ಡು ಕಣೋ, ಆದರೆ ಕೊಡಲ್ಲ ಅಂತ ಹೇಳ್ಬಿಡ್ತಾಳೆ, ಫ್ರೆಂಡ್ಸಿಗೆ ಕೊಡು ಕೊಡಬೇಡ ಅಂತ ಹೇಳೋದಕ್ಕೆ ಇವ್ರು ಯಾರು ಅಂತ ಹೇಳ್ತಾರೆ. ಎಲ್ಲರ ಮನೆಯಲ್ಲೂ ಅದೇ ಪರಿಸ್ಥಿತಿ, ಹೇಗಾದರೂ ಮಾಡಿ ನಾವು ದುಡ್ಡು ಹೊಂದಿಸ್ಬೇಕು ಕಣೋ, ಒಂದು ಅರ್ಧ ದುಡ್ಡು ನಾನು ಹೆಂಗಾದರೂ ಅರೇಂಜ್ ಮಾಡ್ತೀನಿ, ಆದರೆ ಇನ್ನರ್ಧ ದುಡ್ಡು ಮಗ ನಿಮ್ಮ ಹತ್ರ ಯಾರ ಹತ್ರನಾದ್ರೂ ದುಡ್ಡಿದೆಯಾ ಅಂತ ಹೇಳಿದಾಗ, ಮಗ ನಮ್ಮ ಹತ್ರ ಅಷ್ಟೆಲ್ಲ ದುಡ್ಡಿಲ್ಲ ಕಣೋ ಅಂತ ಹೇಳ್ತಾ ಇರ್ತಾನೆ. ನೋಡು ಅವನು ಕುಡ್ಕೊಂಡು ಹೇಗೋ ಬಿದ್ದಿದ್ದ, ಈಗ ನೀನು ಬಂದು ದುಡ್ಡು ಕೊಡ್ತೀನಿ ಅಂತಂದಿದ್ದಕ್ಕೆ ಅವನು ಹೋಗಿ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೋತಾ ಇದ್ದಾನೆ, ಈಗೇನಾದರೂ ಆಗಲ್ಲ ಅಂತ ಅಂದ್ಬಿಟ್ರೆ ಪಾಪ ಅವ್ನ ಮರ್ಯಾದೆ ಹೋಯಿತು ಅಂತ ಹೇಳಿ ಇನ್ನು ದಿನ ಕುಡ್ಕೊಂಡು ಓಡಾಡ್ತಾನೆ ಕಣೋ, ಅವನ ಬಗ್ಗೆ ನಿಂಗೆ ಗೊತ್ತಲ್ವಾ ಅಂತ ಹೇಳಿದಾಗ, ಹೌದು ಮಗ, ಅದಕ್ಕೆ ನಾನು ಎಷ್ಟೋ ಟೆನ್ಷನ್ ಮಾಡ್ಕೊಂಡಿರೋದು ಅಂತ ಹೇಳ್ತಾನೆ. ಮಾ ಏಯ್ ನಿಮ್ಮ ಹತ್ರ ಎಷ್ಟೆಷ್ಟಿದೆ ಕೊಡೋ ಇಲ್ಲಿ ಅಂತ ಹೇಳಿದಾಗ, ತಗೋ ಮಗ ಅಂತ ಹೇಳಿ ಎಲ್ಲರೂ ದುಡ್ಡು ಕೊಡ್ತಾರೆ. ಬರೀ ಆರು ಸಾವಿರ ರೂಪಾಯಿಯಾಗಿ ಹೋಗ್ಬಿಡುತ್ತೆ. ಮಗ ಇಷ್ಟೇ ಮಗ ಆರು ಸಾವಿರ ಇದೆ, ನಮ್ಮ ಕೈಯಲ್ಲಿ ಇಷ್ಟೇ ಆಗೋದು ಅಂತ ಹೇಳ್ತಾನೆ. ಲೋ ಮಗ ಇಷ್ಟು ಆಗಲ್ಲ ಕಣೋ, ಇನ್ನೂ ಜಾಸ್ತಿ ದುಡ್ಡು ಬೇಕು ಅಂತ ಹೇಳಿ ಕೇಳ್ತಾ ಇರ್ತಾನೆ. ಏನು ಮಾಡೋದಕ್ಕಾಗುತ್ತೆ ಮಗ, ಆದರೆ ನೀನು ಏನಾದರೂ ಮಾಡಿ ದುಡ್ಡು ಅರೇಂಜ್ ಮಾಡಲೇಬೇಕು ಕಣೋ, ಇಲ್ಲ ಅಂದರೆ ಅವನ ಪರಿಸ್ಥಿತಿ ಅಂತ ಹೇಳಿದಾಗ, ಇಲ್ಲ ಮಗ ನಾನು ಏನಾದರೂ ಮಾಡಲೇಬೇಕು ಕೊಡಲೇಬೇಕು ಅಂತ ಹೇಳಿ ಸೂರ್ಯ ಕೂಡ ಅನ್ಕೋತಾನೆ. ಈ ಕಡೆ ರೋಹಿಣಿ ಮನೆಯಲ್ಲಿ ಮಾತಾಡ್ತಾ ಇರ್ತಾಳೆ. ಪೂಜಾ ಫೋನ್ ಮಾಡ್ತಾಳೆ. ಲೇ ನಾನು ಮಾತಾಡ್ಬೋದೇನೆ ಇವಾಗ ಅಂತ ಹೇಳಿದಾಗ, ಹೌದು ಮಾತಾಡೆ ಅಂತ ಹೇಳಿ ಹೇಳ್ತಾಳೆ. ಆಗ ಏನೇ ಅಂತ ಹೇಳಿದಾಗ, ಲೇ ಆ ಓನರಿಗೆ ಅಡ್ವಾನ್ಸ್ ಇವಾಗಲೇ ಕೊಡಬೇಕಂತೆ ಕಣೆ ಅಂತ ಹೇಳ್ತಾಳೆ. ಏ ಎರಡು ದಿನ ಆದಮೇಲೆ ಕೊಡ್ತೀವಿ ನೀವು ಅಂತ ಹೇಳಿ ಟೋಕನ್ ಅಡ್ವಾನ್ಸ್ ಕೊಟ್ಟು ಬಂದಿಲ್ವೇನೆ ಅಂತ ಹೇಳಿದಾಗ, ಹೌದು ಕಣೆ, ಆದರೆ ಯಾರೋ ಕಣೆ ನಾವು ಇವಾಗಲೇ ಬರ್ತೀವಿ, ಈಗಲೇ ಅಡ್ವಾನ್ಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರಂತೆ, ಅದಕ್ಕೆ ಅವ್ರು ಹಾಗೆ ಹೇಳಿದ್ದು ಅಂತ ಹೇಳಿದಾಗ, ಎರಡು ದಿನ ವೆಯ್ಟ್ ಮಾಡ್ತೀವಿ ಅಂತ ಹೇಳಿದಾರಲ್ವಾ ಅಂತ ಹೇಳಿದಾಗ, ಲೇ ಅವ್ರಿಗೇನೋ ಹೇಳ್ತೀನಿ ವೆಯ್ಟ್ ಮಾಡು ಅಂತಲೇ ಹೇಳ್ತೀನಿ, ಎರಡು ದಿನ ಆದಮೇಲೆ ದುಡ್ಡು ಹೇಗೆ ಕೊಡ್ತೀಯಾ ಅಂತ ಹೇಳಿದಾಗ, ಅದೇ ಒಂದು ಗೊತ್ತಾಗ್ತಾ ಇಲ್ಲ ಕಣೆ, ಪರ್ಸ್ನಲ್ ಲೋನ್ ಎಲ್ಲ ಟ್ರೈ ಮಾಡಿದೆ ಆಗಲಿಲ್ಲ ಕಣೆ, ಹಾಂ ಒಂದು ಕೆಲಸ ಮಾಡು, ನಿನ್ನ ಗಂಡ ದುಬೈಯಲ್ಲಿದ್ದಾನಲ್ಲ ಅವನ ಹತ್ರ ಇಸ್ಕೊಂಬಿಡೆ, ದುಬೈಯಲ್ಲಿರೋ ಗಂಡನ ಸ್ವಲ್ಪ ನಿನ್ನ ಬಾಯಿ ಮುಚ್ಕೊಂಡು ಸುಮ್ಮನೆ ಫೋನ್ ಇಡ್ತೀಯಾ, ತಮಾಷೆ ನಿನಗೆ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಮನೋಜ್ ಬರ್ತಾನೆ. ಯಾರದು ದುಬೈಯಲ್ಲಿರೋರು ಗಂಡ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಭಾನು ನಾನು ನಿನಗೆ ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾಳೆ. ಸರಿ ಅಂತ ಹೇಳಿ ಈ ಕಡೆ ಮನೋಜನ್ ತಿರುಗಿ ನೋಡಿದ್ರೆ, ಯಾರದು, ಯಾರ ಜೊತೆ ಮಾತಾಡ್ತಾ ಇದ್ದೆ ಅಂತ ಹೇಳಿದಾಗ, ಫ್ರೆಂಡು ಮನೋಜ್ ಅಂತ ಹೇಳ್ತಾಳೆ. ಅಕ್ಕ ಫ್ರೆಂಡಾ, ಯಾವ ಫ್ರೆಂಡು ಅಂತ ಹೇಳಿದಾಗ, ಭಾನು ಅಂತ ನಮ್ಮ ಫ್ಯಾಮಿಲಿ ಫ್ರೆಂಡು ಅಂತ ಹೇಳ್ತಾಳೆ. ಹೌದಾ, ಏನು ವಿಷಯ, ಬಾಂಬೆ ಅಂತೆಲ್ಲ ಮಾತಾಡ್ತಿದ್ದೆ, ಅವ್ರ ಗಂಡ ಬಾಂಬೆಯಲ್ಲಿದ್ದಾನೆ, ಆದರೆ ಅವ್ರಿಗೆ ದುಡ್ಡು ಕಳಿಸೋದು ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ, ಅದಕ್ಕೆ ಅವಳಿಗೆ ದುಡ್ಡು ಬೇಕಂತೆ. ಓ ಹೌದಾ, ದುಡ್ಡ ಎಷ್ಟು? ಒಂದು ಲಕ್ಷ. ಹಾಂ ಏನು ಒಂದು ಲಕ್ಷನಾ ಅಂತ ಹೇಳಿದಾಗ, ಹೌದು ಮನೋಜ್, ಅದಕ್ಕೆ ನಾನು ಕೊಡ್ತೀನಿ ಅಂತ ಹೇಳಿಬಿಟ್ಟೆ ಮನೋಜ್. ಏನು ನೀನು ಕೊಡ್ತೀನಿ ಅಂತ, ನಾನು ನಿನ್ನ ಹತ್ರ ಎಷ್ಟೊಂದು ಅಷ್ಟೊಂದು ದುಡ್ಡು ಎಲ್ಲಿದೆ ರೋಹಿಣಿ ಅಂತ ಹೇಳಿದಾಗ, ಯಾಕೆ ಮನೋಜ್ ನಮ್ಮ ಹತ್ರ ಇದೆಯಲ್ಲ ಅಂತ ಹೇಳ್ತಾಳೆ. ಏನೋ ದುಡ್ಡ ನಮ್ಮ ಹತ್ರನಾ, ಎಲ್ಲಿದೆ?
ಇವಳು ಕೊಟ್ಟಿದ್ದಾಳಲ್ವಾ ಅಂತ ಹೇಳಿದಾಗ, ಏನೋ ಆ ಛಾಯಾ ಕೊಟ್ಟಿರೋ ದುಡ್ಡ ಅದನ್ನು ನೀನು ತೆಗಿಬೇಡ ಅಂತ ಹೇಳಿದ್ಯಾ ತಾನೇ, ಈಗ ನಾನೇ ತೆಗಿ ಅಂತ ಹೇಳ್ತಾ ಇದ್ದೀನಿ ತಾನೇ ಅಂತ ಹೇಳಿದಾಗ, ಇಲ್ಲ ರೋಹಿಣಿ, ನಾನು ಫ್ರೆಂಡ್ಸ್ಗಳಿಗೆಲ್ಲ ಕೊಡೋದಕ್ಕಾಗೋದಿಲ್ಲ, ಬೇರೆಯವ್ರಿಗಾದರೆ ಹೊಡೆದಾಡಿ ಬಡ್ದಾಡಿ ಕಿತ್ಕೋಬೋದು, ಈ ಫ್ರೆಂಡ್ಸ್ಗಳಿಗೆ ದುಡ್ಡು ಕೊಟ್ಟರೆ ಕೇಳೋದಕ್ಕೂ ಆಗೋದಿಲ್ಲ, ಅವ್ರು ಕೊಡ್ತಾರೆ ಅನ್ನೋ ಧೈರ್ಯನೂ ಇರೋದಿಲ್ಲ, ನಾನಂತೂ ಕೊಡೋದಿಲ್ಲ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ, ನನ್ನ ನಾನು ಕೇಳಿದ್ರು ಕೊಡಲ್ವಾ? ಇಲ್ಲ ರೋಹಿಣಿ ಕೊಡೋದಿಲ್ಲ, ನನ್ನ ಫ್ರೆಂಡಿಗೆ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೀನಿ ಮನೋಜ್, ಏನೇ ಆದ್ರೂ ನಾನು ಕೊಡೋದಿಲ್ಲ ರೋಹಿಣಿ ಅಂತ ಹೇಳಿ ಹೇಳ್ಬಿಡ್ತಾನೆ. ಓ ಹೌದಾ, ಆ ಛಾಯೆ ನಿಮಗೆ ಮೋಸ ಮಾಡಿ ಹೋಗಿದ್ದಾಳಲ್ಲ, ಅವಳಿಗೆ ಹೇಗೆ ಇಪ್ಪತ್ತೇಳು ಲಕ್ಷ ಕೊಟ್ಬಿಟ್ರಿ ಅಂತ ಹೇಳಿದಾಗ, ನೋಡು ಆ ದುಡ್ಡು ಇವಾಗ ವಸೂಲಿ ಮಾಡಿದ್ದೀನಿ ತಾನೆ. ಓಹ್ ನೀವೆಲ್ಲ ವಸೂಲಿ ಮಾಡಿದ್ದು, ನಾನು ನಾನು ಇದ್ದಿದ್ದಕ್ಕೆ ವಸೂಲಿ ಮಾಡಿಕೊಟ್ಟಿರೋದು, ಇಲ್ಲಾಂದಿದ್ರೆ ಮತ್ತೆ ನಿಮ್ಮನ್ನು ಯಾಮಾರ್ಸಿ ಹೋಗ್ಬಿಡ್ತಿದ್ಲು ಅಂತ ಹೇಳಿದಾಗ, ಅದು ಸರಿ ಫ್ರೆಂಡು ಯಾಕೆ ದುಡ್ಡು ಅಂತ ಹೇಳಿದಾಗ ಜೋರಾಗಿ ಕಂಡುಬಿಟ್ಬಿಡ್ತಾಳೆ. ಅವನು ಎದುರ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ಸೂರ್ಯ ಹೊರಗಡೆ ಕೂತ್ಕೊಂಡು ಯೋಚನೆ ಮಾಡ್ತಾ ಓಡಾಡ್ತಾ ಇರ್ತಾನೆ. ಅಲ್ಲಿಗೆ ಸ ರವಿ ಬರ್ತಾನೆ. ಏನೋ ಸೂರ್ಯ ಫುಲ್ ಆರಾಮಾಗಿ ಖುಷಿಯಾಗಿ ಓಡಾಡ್ತಾ ಇದೆಯಾ ಅನ್ಸುತ್ತೆ ಅಂತ ಹೇಳಿದಾಗ, ನಿನ್ನ ಕಣ್ಣಿಗೆ ನಾನು ಸಂತೋಷವಾಗಿ ಕಾಣಿಸ್ತಾ ಇದ್ದೀನಿ ನೀನು ಅಂತ ಹೇಳ್ತಾನೆ. ಲೋ ಮಗ ಸುಮ್ಮನೆ ಕೇಳಿದೆ, ಯಾಕೋ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಹೇಳಿದಾಗ ಅಲ್ಲಿಗೆ ಸೂರ್ಯ ಕೂಡ ಬರ್ತಾನೆ. ಓಹೋ ಬಿಸ್ನೆಸ್ ಮ್ಯಾನು ನೀವು ಬರ್ತಾ ಇದ್ದೀರಾ, ಇಷ್ಟು ದಿನ ಎಲ್ಲೋಗಿದ್ರಿ ಅಂತ ಹೇಳಿದಾಗ, ಏ ಬಿಡೋ ಏನೋ ಪ್ರಾಬ್ಲಮ್ಮು ಅಂತ ಹೇಳಿ ಹೇಳ್ತಾನೆ. ಏನಪ್ಪ ನಿನಗೆ ಪ್ರಾಬ್ಲಮ್ಮು ಅಂತ ಹೇಳ್ತಾನೆ. ನಾನು ದುಡ್ಡನ್ನ ಅವಳ ಫ್ರೆಂಡ್ ಯಾರೋ ಇದ್ದಾಳಂತೆ, ಅವಳಿಗೆ ಕೊಡಬೇಕಂತೆ, ಅದು ಹೇಗೋ ಕೊಡೋದಕ್ಕಾಗುತ್ತೆ, ಫ್ರೆಂಡ್ಸ್ಗಳೆಲ್ಲ ದುಡ್ಡು ಕೇಳ್ತಾರೆ ಅಂತ ಸುಮ್ಮ ಸುಮ್ಮನೆ ಕೊಡೋದಕ್ಕಾಗುತ್ತಾ ಅಂತ ಹೇಳ್ತಾರೆ. ಕೊಡ್ಬೇಕಣೋ ಕೊಡಬೇಕು, ಯಾಕೆ ನೀವೇನಾದ್ರು ಪ್ರಾಬ್ಲಮಲ್ಲಿದ್ದಾಗ ಅವ್ರು ತಂದು ಕೊಟ್ಟಿರಲ್ವಾ, ಹಾಗೆ ಕೊಡಬೇಕು, ಕೊಡೋದೇನೋ ಸರಿ, ಆದರೆ ಏನಕ್ಕೆ ಯೂಸ್ ಮಾಡ್ಕೋತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗಬೇಕಲ್ವಾ ಅಂತ ಹೇಳಿ ಕೇಳ್ತಾಳೆ. ಆಗ ಅದೆಲ್ಲ ನಿಮ್ಗೆ ಯಾಕೋ ಅವಶ್ಯಕತೆ ಇರುತ್ತೆ ಕೇಳಿರ್ತಾರೆ, ಕೊಡಬೇಕು ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಮೀನು ಅಡುಗೆ ಮನೆಯಲ್ಲಿ ಕಾ ಪಾತ್ರೆ ಎಲ್ಲ ತೊಳಿ ತೊಳಿತಾ ಇರ್ತಾಳೆ. ಅಷ್ಟರಲ್ಲಿಗೆ ಆ ಶ್ರುತಿ ಬರ್ತಾಳೆ. ಆಗ ಏನಾಯಿತು ಮೀನವರೇ, ಯಾಕೆ ಬೇಜಾರಾಗಿದ್ದೀರಲ್ಲ ಅಂತ ಹೇಳಿ ಕೇಳ್ತಾಳೆ. ಆಗ ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ಬೆಳಗ್ಗೆಯಿಂದ ಕೆಲಸ ಮಾಡ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಸುಸ್ತಾಗಿದೆ ಅಂತ ಹೇಳ್ತಾಳೆ. ಓ ಹೌದಾ, ಸ್ವಲ್ಪ ಟೀ ಕೊಡ್ತೀರಾ? ಹಾಂ ಶ್ರುತಿ ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅಲ್ಲ ಮೀನವರೇ, ನೀವು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ರೋಹಿಣಿ ಕೂಡ ಬರ್ಬಿಡ್ತಾಳೆ. ಆಗ ಏನು ರೋಹಿಣಿ ಅವರೇ ನೀವು ಬಂದ್ರಿ ಮಲಗಿಲ್ವಾ ಅಂತ ಹೇಳಿದಾಗ, ಇಲ್ಲ ನಿಮ್ಮ ಹತ್ರ ಏನೋ ಕೇಳಬೇಕು ಅಂದ್ಕೊಂಡಿದ್ದೀನಿ ಕೇಳಿ ಅಂತ ಹೇಳಿದಾಗ, Shruti if you don't mind, ನಮಗೆ ನಿಮ್ಮ ಹತ್ರ ಸ್ವಲ್ಪ ದುಡ್ಡಿದ್ರೆ ನನಗೆ ಕೊಡ್ತೀರಾ ಅಂತ ಕೇಳ್ತಾಳೆ. ದುಡ್ಡ ಯಾಕೆ ಅಂತ ಹೇಳಿದಾಗ, ನನ್ನ ಫ್ರೆಂಡಿಗೆ ಏನೋ ಪ್ರಾಬ್ಲಮ್ ಇದೆಯಂತೆ, ಪಾಪ ಎಮರ್ಜೆನ್ಸಿ ದುಡ್ಡು ಬೇಕು ಅಂತ ಕೇಳ್ತಿದ್ದಾಳೆ. ಓಹ್ ಅದಂಗೆ ಫ್ರೆಂಡ್ಸ್ಗಳಿಗೆಲ್ಲ ಕೇಳಿಬಿಟ್ಟು ದುಡ್ಡು ಸುಮ್ಮ ಸುಮ್ಮನೆ ಕೊಟ್ಬಿಡೋದಕ್ಕಾಗುತ್ತಾ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅಯ್ಯೋ ನಾನು ಇವ್ರ ಹತ್ರ ಮಾತಾಡಿದ್ರೆ ನಿಮಗೆ ಅಂದರೆ ಪ್ರಾಬ್ಲಮ್ಮು ಅಂತ ಹೇಳಿದಾಗ, ಅಲ್ಲ ನಾನು ನನ್ನ ಒಪಿನಿಯನ್ ಹೇಳಿದೆ ಅಷ್ಟೇ, ಅಲ್ಲ ಅವರು ಒಪಿನಿಯನ್ ಹೇಳಿದ್ರು ಬಿಡು ರೋಹಿಣಿ, ನೀವು ಯಾಕ್ರಿ ಎಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದ್ದೀರಾ ಅಂತ ಹೇಳಿದಾಗ, ಫ್ರೆಂಡ್ಸ್ ಅಂದಮೇಲೆ ಹಾಗೆ ಅಲ್ವಾ ಶ್ರುತಿ, ಏನಾದರೂ ಪ್ರಾಬ್ಲಮ್ ಬಂದಾಗ ನಾವು ಅವರಿಗೆ ಸಹಾಯ ಮಾಡಬೇಕಲ್ವಾ ಅಂತ ಹೇಳ್ತಾರೆ. ಸಹಾಯ ಮಾಡಬೇಕು, ಹಾಗಂತ ಅವ್ರು ಕೇಳಿ ಕೇಳಿದಾಗೆಲ್ಲ ನಾವು ದುಡ್ಡು ಕೊಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಕೊಡಬೇಕಪ್ಪ, ನಮಗೆ ದುಡ್ಡಿದ್ದು ನಾವು ಫ್ರೆಂಡ್ಸಿಗೆ ಸಹಾಯ ಮಾಡಿಲ್ಲ ಅಂದರೆ ಅದು ತಪ್ಪಾಗೋದಿಲ್ವಾ ಅಲ್ವಾ ಶ್ರುತಿ ಅಂತ ಹೇಳಿದಾಗ, ಹೌದೌದು ತಪ್ಪಾಗುತ್ತೆ, ಹೌದು ಶ್ರುತಿ, ದುಡ್ಡಿದೆ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ಗಳಿಗೆ ಅದು ಕಷ್ಟ ಇದೆ ಅಂತ ಹೇಳ್ಬಿಟ್ಟು ನಾವು ಕೊಡ್ತಾ ಹೋಗ್ಬಿಟ್ರೆ ಆಗ ಅವರು ನಮ್ಮನ್ನು ಅಡ್ವಾಂಟೇಜ್ ತೊಗೊಂಡು ನಮ್ಮ ಹತ್ರ ಬರೀ ಕೈ ಮಾಡಿ ಕೂರಿಸೋದಿಲ್ವಾ ಅಂತ ಹೇಳಿದಾಗ, ಹೌದು ಇದು ಕರೆಕ್ಟಾಗಿದೆ, ಸುಮ್ಮ ಸುಮ್ಮನೆ ಆಗೆಲ್ಲ ದುಡ್ಡು ಕೊಡೋದು ತಪ್ಪಾಗುತ್ತೆ ರೋಹಿಣಿ ಅಂತ ಹೇಳ್ತಾರೆ. ಅಯ್ಯೋ ನಿಮ್ಗೇನ್ರಿ ಮೀನವರೇ, ನಾನು ನನ್ನ ಫ್ರೆಂಡಿಗೆ ದುಡ್ಡು ಕೊಟ್ಟರೆ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಸೂರ್ಯ ರವಿ ಮತ್ತು ಮನೋಜ ಕೂಡ ಅದೇ ಥರ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಲವ್ ಅದೆಂಗೋ ದುಡ್ಡು ಕೊಡ್ತೀಯ ನೀನು, ನಾವು ಕಷ್ಟಪಟ್ಟು ದುಡ್ಬಿಟ್ಟು ಅವ್ರ ಕೈಗೆ ದುಡ್ಡು ತಗೊಂಡೋಗಿ ಕೊಡೋದಾ ಅಂತ ಹೇಳಿದಾಗ, ಕೊಡಬೇಡಪ್ಪ ನೀನು ಕೊಡಬೇಡ, ದುಡ್ಡ ನೀನೇ ಇಟ್ಕೋ, ಆದರೆ ನಾನು ನನ್ನ ಫ್ರೆಂಡಿಗೆ ಕೊಡಬೇಕು ಅಂತ ಹೇಳಿ ಹೇಳ್ತಾನೆ. ಹೌದು ಕಣೋ, ಫ್ರೆಂಡಿಗೆ ದುಡ್ಡು ಕೊಡಬೇಕು, ಆದರೆ ಅವಶ್ಯಕತೆ ಏನು ಅಂತ ಕೇಳಿದೆ ನಾನು ದುಡ್ಡು ಕೊಡಬಾರ್ದು ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಲೋ ಮಗ, ಏನೋ ನೀನು ಆ ಕಡೆನೂ ಮಾತಾಡ್ತಾ ಇದೆಯಾ ಈ ಕಡೆನೂ ಮಾತಾಡ್ತಾ ಇದೆಯಾ ಅಂತ ಹೇಳಿದಾಗ, ನೋಡ ಮಗ, ಫ್ರೆಂಡ್ಸಿಗೆ ದುಡ್ಡು ಕೊಡಬೇಕು ಒಪ್ಕೋತೀನಿ, ಹಾಗಂತ ಸುಮ್ಮನೆ ದುಡ್ಡು ಕೊಡಬಾರ್ದು, ಬಡ್ಡಿಗೆ ದುಡ್ಡು ಕೊಡಿ, ನಿಮಗೆ ಲಾಭನೂ ಆಗುತ್ತೆ, ಅವನಿಗೆ ಕೊಡಬೇಕು ಅನ್ನೋ ಜವಾಬ್ದಾರಿನೂ ಬರುತ್ತೆ ಅಂತ ಹೇಳಿದಾಗ, ಹೌದೌದು ಈ ಪಾಯಿಂಟ್ನ ನಾನು ಒಪ್ಕೋತೀನಿ ಅಂತ ಹೇಳಿ ಶ್ರುತಿ ಮತ್ತು ಮೀ ರೋಹಿಣಿ ಇಬ್ಬರು ಕೂಡ ಒಪ್ಕೋತಾರೆ. ಅಲ್ಲಿಂದ ವಾವ್ ನನಗೆ ಸೊಲ್ಯೂಷನ್ ಸಿಕ್ತು ಅಂತ ಹೇಳಿ ಎದ್ದೋಗ್ತಾರೆ. ನನಗೂ ಇದು ಈಸಿ ಅನ್ನಿಸ್ತು ಅಂತ ಹೇಳಿ ಮೀನಾ ಕೂಡ ಹೋಗ್ತಾಳೆ. ಇವ್ರಿಗೆ ಏನು ಅರ್ಥ ಆಯಿತೋ ಏನೋ ಗೊತ್ತಿಲ್ಲ, ಆದರೆ ಇವರಿಬ್ಬರು ಜಗಳ ನಿಂತೋಯ್ತಲ್ಲ ಅಂತ ಹೇಳಿ ಶ್ರುತಿ ಕೂಡ ಅಲ್ಲಿಂದ ಎದ್ದೋಗ್ಬಿಡ್ತಾಳೆ. ಈ ಕಡೆ ಸೂರ್ಯ, ಅಯ್ಯ ನನ್ನ ಮಗನೇ ಫ್ರೆಂಡ್ಸಿಗೆ ದುಡ್ಡು ಕೊಡು ಅಂತ ಅಂದರೆ ಪಾಪ ಕಷ್ಟಪಟ್ಟು ನಮಗೆ ಏನಕ್ಕಾದ್ರೂ ಸಹಾಯ ಮಾಡಿರ್ತಾರೆ, ಅವ್ರಿಗೆ ಹೋಗ್ಬಿಟ್ಟು ಬಡ್ಡಿ ಕೊಡ್ತೀನಿ ಬಡ್ಡಿ ಕೊಡು ಅಂತ ಕೇಳೋದಕ್ಕಾಗುತ್ತಾ ಅಂತ ಹೇಳಿದಾಗ, ಲೋ ಮಗ ಉದ್ಧಾರ ಆಗಬೇಕು ಅಂದರೆ ಹಾಗೆ ಮಾಡಲೇಬೇಕು, ನಿನ್ನಿಷ್ಟ ನೀನೇನಾದರೂ ಮಾಡ್ಕೊ, ನನಗಂತೂ ಸೊಲ್ಯೂಷನ್ ಸಿಕ್ತು ಅಂತ ಹೇಳಿ ಮನೋಜ್ ಅಲ್ಲಿಂದ ಹೋಗ್ಬಿಡ್ತಾನೆ. ಆಗ ಸೂರ್ಯ ಯೋಚನೆ ಮಾಡು ಅಂತ ಹೇಳಿ ರವಿ ಕೂಡ ಹೋಗ್ತಾನೆ. ಬಿಡೋ ನಾನೇನೋ ಮಾಡ್ಕೋತೀನಿ, ನನಗೆ ಗೊತ್ತು, ಹೋಗ್ರೆ ನನ್ನ ಮಕ್ಕಳೇ ನೀವು ಅಂತ ಹೇಳಿ ಬೈದು ಕಳಿಸ್ಬಿಡ್ತಾನೆ. ಈ ಕಡೆ ರೋಹಿಣಿ ರೂಮಿಗೆ ಬಂದಿರ್ತಾಳೆ. ಅಷ್ಟರಲ್ಲಿ ಈ ಕಡೆ ಮನೋಜ ಕೂಡ ಬರ್ತಾನೆ. ಆಗ ರೋಹಿಣಿ, ನಾನು ಇನ್ನೂ ಹೇಳಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೆಯಾ ಅಂತ ಹೇಳಿ ಕೇಳ್ತಾನೆ. ಇಲ್ಲ ಮನೋಜ್, ನಾನೇ ದುಡ್ಡು ಕೊಡಲ್ಲ ಅಂತ ಹೇಳಿಬಿಟ್ಟೆ ಬಿಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನಿಮಗೆ ತುಂಬ ಬೇಕಾಗಿರೋರು ಅಂತ ಹೇಳ್ತೀಯಾ? ಹೌದು, ಏನು ಮಾಡೋದಕ್ಕಾಗುತ್ತೆ, ದುಡ್ಡು ಕೊಡಲ್ಲ ಅಂತ ಹೇಳ್ತಾರಲ್ವ ನೀವು ಅಂತ ಹೇಳಿದಾಗ, ಸರಿ ಆಯಿತು ಬಿಡು, ನಾನು ದುಡ್ಡು ಕೊಡ್ತೀನಿ, ಆದರೆ ಸುಮ್ಮನೆ ಕೊಡೋದಿಲ್ಲ, ಬಡ್ಡಿಗೆ ಅಂತ ಹೇಳಿ ಕೊಡ್ತೀನಿ, ಯಾಕೆ ಗೊತ್ತಾ, ಅವ್ರಿಗೂ ಕೂಡ ಅದನ್ನು ರಿಟರ್ನ್ ಮಾಡಬೇಕು ಅನ್ನೋ ಜವಾಬ್ದಾರಿ ಬರಬೇಕಲ್ವಾ ಅಂತ ಹೇಳಿದಾಗ, ಸರಿ ಮನೋಜ್ ಆಯಿತು ಅಂತ ಹೇಳಿದಾಗ, ಸರಿ ಸರಿ ನನಗೆ ಇದ್ರ ಬಗ್ಗೆ ಮಾತಾಡಿ ಮಾತಾಡಿ ತುಂಬ ಬೇಜಾರಾಗಿದೆ, ಆದರೆ ನೀನು ಛಾಯಾ ಬಗ್ಗೆ ಮಾತಾಡ್ದೆಲ್ಲ ಅದು ಇನ್ನೂ ಬೇಜಾರಾಯಿತು ಅಂತ ಹೇಳಿದಾಗ, ಮನೋಜ್ ನಾನು ಬೇಕು ಅಂತ ಮಾತಾಡಲಿಲ್ಲ, ಏನೋ ಕೋಪದಲ್ಲಿ ಅಂದ್ಬಿಟ್ಟೆ, ಮೊದಲೆಲ್ಲ ಸೂರ್ಯ ಆ ಮಾತನ್ನು ಇಟ್ಕೊಂಡು ನನ್ನ ಆಡ್ಕೊಂಡು ನಗ್ತಿದ್ದ, ಆದರೆ ಈಗ ನೀನು ನೀನು ಆ ಮಾತನ್ನು ಇಟ್ಕೊಂಡು ನನಗೆ ಬೇಜಾರು ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಸಾರಿ ಮನೋಜ್, ಇನ್ನೊಂದು ಸಲ ನಾನು ಯಾವತ್ತೂ ಆ ಥರ ಕೆಲಸ ಮಾಡೋದಿಲ್ಲ, ಗೊತ್ತಿಲ್ಲದೇ ಅಂದ್ಬಿಟ್ಟೆ ಅಂತ ಹೇಳಿದಾಗ, ಸರಿ ಸರಿ ಆಯಿತು, ನಾನು ಒಂದು ಎರಡು ಮೂರು ಪರ್ಸೆಂಟ್ ಹಂಗೆ ಬಡ್ಡಿ ಕೊಡ್ತೀನಿ, ತಿಂಗಳ ತಿಂಗಳ ಕರೆಕ್ಟಾಗಿ ಬಡ್ಡಿ ಬೇಕು, ಸರಿ ಆಯಿತು ಮನೋಜ್, ಬೆಳಗ್ಗೆ ಶೋರೂಮಿಗೆ ಬಂದುಬಿಡು. ಅದು ಸರಿ ರೋಹಿಣಿ, ಒಂದು ತಿಂಗಳದು ಇದನ್ನು ಇಟ್ಕೊಂಡು ಕೊಟ್ಬಿಡ್ಲಾ ಅಂತ ಹೇಳಿದಾಗ, ಅಯ್ಯೋ ಬಡ್ಡಿ ಎಲ್ಲ ಇಟ್ಕೊಬೇಡಿ, ಅಡ್ವಾನ್ಸ್ ಕೊಡಬೇಕು ಅಂತ ಹೇಳಿದಾಗ, ಅಡ್ವಾನ್ಸಾ ಅಂತ ಹೇಳಿದಾಗ, ಅಲ್ಲ ಮನೋಜ್ ಅಡ್ವಾನ್ಸಾಗಿ ನೀವು ಇಟ್ಕೋಬೇಡಿ, ಪೂರ್ತಿ ದುಡ್ಡು ಅವ್ರಿಗೆ ಕೊಡಬೇಕು ಅಂತ ಹೇಳಿ ಹೇಳಿದೆ ಅಂತ ಹೇಳಿದಾಗ, ಓ ಹೌದಾ, ಸರಿ ಸರಿ ಆಯಿತು, ನಾನು ನಿನ್ನ ನಂಬಿ ಕೊಡ್ತಾಯಿದ್ದೀನಿ, ನೀನೇ ಇದಕ್ಕೆಲ್ಲ ಗ್ಯಾರಂಟಿ ಅಂತ ಹೇಳಿದಾಗ, ಮನೋಜ್ ನಾನು ಹಾಗೆಲ್ಲ ಬೇರೆಯವ್ರಿಗೆ ದುಡ್ಡು ಕೊಟ್ಟು ಯಾಮಾರೋದಿಲ್ಲ, ನೀವು ನನ್ನ ಮೇಲೆ ನಂಬಿಕೆ ಇಟ್ಬಿಟ್ಟು ಕೊಡಿ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ ಅವನು ಕೂಡ ದುಡ್ಡು ಕೊಡೋದಕ್ಕೆ ಒಪ್ಕೋತಾನೆ. ಆಗ ನನಗೆ ಜಗಳ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ, ನಾನು ಹೋಗಿ ಮಲ್ಕೋತೀನಿ ಆಯಿತಾ, ಬೆಳಗ್ಗೆ ನಿಂಗೆ ದುಡ್ಡು ಸಿಗುತ್ತೆ ಅಂತ ಹೇಳಿ ಹೋಗಿ ಮಲ್ಕೊಂಡ್ಬಿಡ್ತಾನೆ. ಈ ಕಡೆ ರೋಹಿಣಿಗೆ ಸ್ವಲ್ಪ ಸಮಾಧಾನ ಆಗ್ಬಿಡುತ್ತೆ. ಅಬ್ಬಾ ಅಂತೂ ಹೇಗೋ ದುಡ್ಡು ಸಿಕ್ತಲ್ಲ, ನಾಳೆ ಹೋಗಿ ಅಡ್ವಾನ್ಸ್ ಮಾಡಿಬಿಡ್ಬೇಕು ಅಂತ ಹೇಳಿ ಅವಳು ಕೂಡ ಹೋಗಿ ಮಲ್ಕೊಂಡ್ಬಿಡ್ತಾಳೆ. ಇದಿಷ್ಟು ಬುಧವಾರದ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.